ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ.
ಅಣ್ಣ, ಇದೊಂದು ಗಾಡಿ ಕಳಿಸ್ಕೊಡಿಲ್ಲ, ಪಿಕಪ್?
ಹೌದಣ್ಣ, ಟ್ರಕ್ ಅಣ್ಣ ಅದು.
ಮ್ಯಾಕ್ಸಿ ಟ್ರಕ್ಕಾ?
ಹಾಂ, ಮ್ಯಾಕ್ಸಿ ಟ್ರಕ್.
ಮಾಡಲ್ ಎಷ್ಟು?
ಮಾಡಲ್ ಹದ್ನಾಲ್ಕಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಏನಣ್ಣ?
ಓನರ್ಶಿಪ್ ಎಷ್ಟಾಗಿದ್ದಾರೆ ಅದು?
ನಾಲ್ಕನೇ ಓನರ್ ಅಣ್ಣ ಇವಾಗ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಮುಗ್ದದಣ್ಣ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ, ಅವ್ರು ಅವ್ರು ಮಾಡಿಸ್ಕೊಡು ಅಂದ್ರೆ ಕೊಡ್ತೀವಣ್ಣ.
ಬೇಕಾದರೆ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಷ್ಟಾಗಿದೆ ನಾನು ನೋಡಿಲ್ಲ ಅದು.
ಹೌದಾ? ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ದೀರಾ ಗಾಡಿಗೆ?
ಏನಣ್ಣ?
ಮ್ಯೂಸಿಕ್ ಪ್ಲೇಯರ್ ಒಳಗಡೆ ಸಬ್ ಆ್ಯಂಪ್?
ಹಾಂ, ಯಾಂಪ ಮೇಲೆ ಐತಣ್ಣ.
ಇದೆಯಾ?
ಸ್ಪೀಕರ್ ಐತೆ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಹಾಂ, ಆಯ್ತಣ್ಣ.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ, ಸಿಲ್ ಟೈರ್ ಅವಣ್ಣ ಮುಂದಿನವು.
ಹಾಂ.
ಹಿಂದಿನವು ಮೂವತ್ತು ಪರ್ಸೆಂಟ್ ಅವಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜು ಹೆಂಗ್ ಕೊಡ್ತಾನ ನೋಡಿಲ್ಲ.
ಹೌದಾ?
ಹೌದಣ್ಣ.
ಹ್ಮ್, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಕೊಡ್ತದ ಹದಿನಾಲ್ಕು ಹದಿನೈದು ಕೊಡ್ತದೆ ಅಣ್ಣ.
ಹದಿನಾಲ್ಕು ಹದಿನೈದು ಕೊಡ್ತದಾ?
ಹ್ಞೂ, ಲೋಡ್ ಲೋಡ್ ಇದ್ರೆ ಸ್ವಲ್ಪ ಹದಿಮೂರು ಹದಿನಾಲ್ಕು ಕೊಡ್ತದಣ್ಣ.
ಹಾಂ.
ಎಮ್ ಟಿ ಗಾಡಿ ಆದ್ರೆ ಹದಿನೈದು ಕೊಡ್ತದ.
ಇದು ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಲೊಕೇಶನ್ ಅಣ್ಣ ರಾಯಚೂರು ಬಗಲಾಗ ಅಣ್ಣ, ರಾಯಚೂರು ಡಿಸ್ಟಿಕ್.
ರಾಯಚೂರು ಡಿಸ್ಟಿಕ್.
ಅದಾರ ಅಂತಣ್ಣ.
ಹೌದಾ? ಎಷ್ಟು ಹೇಳ್ತೀರಾ ಗಾಡಿಗೆ?
ಹೌದಣ್ಣ, ರಾಯಚೂರು ತಾಲೂಕು, ರಾಯಚೂರು ಜಿಲ್ಲಾನ.
ರಾಯಚೂರು ಜಿಲ್ಲೆ, ಊರು ಯಾವುದು?
ಊರು ಗದಾರ್ ಅಂತಣ್ಣ.
ಹೌದಾ? ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಹೌದಣ್ಣ. ರೇಟು ಮೂರು ಮೂವತ್ತೈದು ಹೇಳ್ತೀವಣ್ಣ.
ಮೂರು ಮೂವತ್ತೈದಾ?
ಅವ್ರು ಬಂದ ಮೇಲೆ ಹೆಚ್ಚು ಕಡಿಮೆ ಮಾಡ್ತದಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ಹದ್ನಾಲ್ಕಣ್ಣ.
ಹದಿನಾಲ್ಕಾ?
ಹೌದಣ್ಣ.
ಹದಿನಾಲ್ಕು, ಮೂರು ಮೂವತ್ತೈದು ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನಣ್ಣ?
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಅಂದ್ರೆ?
ಫೈನಲ್ ಒಂದು ಹತ್ತು ಇಪ್ಪತ್ತು ಕಡಿಮೆ ಕೊಡೋಣ.
ಒಂದು ಹತ್ತು ಇಪ್ಪತ್ತು ಸಾವಿರ.
ಹಾಂ.
ಹ್ಞೂ, ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಕೊಡ್ತೀವಣ್ಣ, ನೀವು ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡಿ ಕೊಡ್ತೀವಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ. ಹ್ಞೂ, Okay, thank you.
ಆಯ್ತಣ್ಣ.